ಇದ್ದಂಥ ಕ್ಷೇತ್ರಗಳಿಗೆ ಎಷ್ಟು ಅನುದಾನ ಕೊಟ್ಟಿದ್ರಿ? ಅವರು ಭೂಕಂದಾಯ ಮತ್ತೊಂದು ಸಮಿತಿಗಳಿಗೆ ಏನೇನು ಅರ್ಜಿಗಳನ್ನು ಕೊಟ್ಟಿದ್ರಿ, ಎಷ್ಟು ಅರ್ಜಿಗಳನ್ನು ನೀವು ಪಾಸ್ ಮಾಡಿದ್ರಿ? ನೀವು ಕೊಟ್ಟಂಥ ದುಡ್ಡುಗಳಲ್ಲಿ ಇವತ್ತು ಬೋರ್ವೆಲ್ ಹೊಡೆಯುವುದು ಮತ್ತೊಂದು ಕೊಟ್ಟಂಥ ಅನುದಾನಗಳಲ್ಲಿ ನಮ್ಮ ಇದ್ದಂಥ ಶಾಸಕರಿಗೆ ಎಷ್ಟು ಕಡಿಮೆ ಮಾಡಿದ್ರಿ? ಇವತ್ತು ಹಳಿಯಾಳದ ಎಮ್ ಎಲ್ ಎ ಕೇಳಲಿಕ್ಕೆ ಬಯಸ್ತೇನೆ. ಹಳಿಯಾಳದ ಇಪ್ಪತ್ತು ಪಂಚಾಯತಿಗಳು, ಜೋರ್ಡಾದ ಹದಿನೈದು ಪಂಚಾಯತಿಗಳು, ದಾಂಡೇಲಿಯ ನಾಲ್ಕು ಪಂಚಾಯತಿಗಳು, ಇಷ್ಟೆಲ್ಲ ಪಂಚಾಯತಿಗಳೇನಿದ್ದಾವೆ, ನೀವು ಬಿ ಜೆ ಪಿಯ ಪಂಚಾಯತಿಗಳಿಗೆ ಎಷ್ಟು ಮನೆ ಬಿಡುಗಡೆ ಮಾಡಿದ್ರಿ? ಬಿ ಜೆ ಪಿಯ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಎಷ್ಟು ರಸ್ತೆಗಳಿಗೆ ಎಷ್ಟು ಇದಕ್ಕೆ ನೀವು ದುಡ್ಡನ್ನು ಮಂಜೂರಿ ಮಾಡಿದ್ರಿ? ಬಿ ಜೆ ಪಿ ಪಂಚಾಯತಿಗಳು ಇರುವಂಥ ಏರಿಯಾದಲ್ಲಿ ಚುನಾವಣಾ ಸಂದರ್ಭದಲ್ಲಿ ಯಾವ್ಯಾವ ಬೂತ್ಗಳಲ್ಲಿ ಬಿ ಜೆ ಪಿ ಲೀಡ್ ಆಗಿದ್ದಿದೆ, ಆ ಜನರಿಗೆ ನೀವು ಇವತ್ತು ಏನು ಹೇಳ್ತಾ ಇದ್ದೀರಿ? ಇವತ್ತು ಬಿ ಸಿ ಎಂ ಹಿಂದುಳಿದ ವರ್ಗದವರಿಗೆ ಕೊಡುವಂಥ ಬೋರ್ವೆಲ್ ಬೋರ್ವೆಲ್ಗಳಿರಲಿ, ಎಸ್ ಸಿ ಎಸ್ ಟಿ ಕೊಡುವಂಥ ಅನುದಾನಗಳಿರಲಿ, ಏನು ಮಾಡ್ತಾ ಇದ್ದೀರಿ ಶಾಸಕರೇ? ನಿಮ್ಮ ರೂಟ್ ಶೀಟಿಯಲ್ಲಿ ಒಬ್ಬ ಕೂತ್ಕೊಂಡಿದ್ದಾನೆ, ಅವ್ರ ರಾಜಕಾರಣಿ ಅಲ್ಲ, ಅವ್ರಿಗೂ ಅವ್ರಿಗೆ ರಾಜಕಾರಣದ ಗಂಧಗಾಳಿ ಗೊತ್ತಿಲ್ಲ. ಕಮಿಷನ್ ಒಟ್ಟು ಮಾಡ್ಲಿಕ್ಕೆ ಒಬ್ಬ ರೂಟ್ ಶೀಟಲ್ಲಿ ನಿಮ್ಮ ಮನುಷ್ಯ ಕೂತ್ಕೊಂಡಿದ್ದಾನೆ, ಅವನು ನಿಮ್ಮ ಟಿಕ್ ಮಾಡಿಕೊಡ್ತಾನೆ, ಇವ ಬಿ ಜೆ ಪಿ ಅವ, ಇವ ಜೆ ಡಿ ಎಸ್ದವ ಅಂತೇಳಿ. ನೀವೇನು ಮಾಡ್ತಾ ಇದ್ದೀರಿ? ಆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಫಲಾನುಭವಿಗಳನ್ನು ಕಿತ್ತೋಗುದು ನಿಮ್ಮಂಥ ನಿಮ್ಮ ಪಕ್ಷದ ಫಲಾನುಭವಿಗೆ ಕೊಡ್ತಾ ಇಲ್ಲ. ಏನು ನಿಮ್ಮ ಅಪ್ಪನ ಮನೆ ದುಡ್ಡು ಏನಿದು? ಏನು ನಿಮ್ಮ ಕಾಂಗ್ರೆಸ್ ಸರ್ಕಾರದ ಅಪ್ಪನ ಮನೆ ದುಡ್ಡು? ನಮ್ಮ ತೆರಿಗೆ ದುಡ್ಡು ಹೌದಲ್ಲಿದು? ಆ ದುಡ್ಡನ್ನು ಯಾಕೆ ಕೊಡ್ತಾ ಇಲ್ಲ ನೀವು? ಮತ್ತೆ ಹೋಗಿ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರಿಗೆ ಕೇಳ್ತೀರಿ. ನಿಮ್ಮ ಯು ಪಿ ಎ ಸರ್ಕಾರ ಇದ್ದಾಗ ಹತ್ತು ವರ್ಷದ ಅವಧಿಯಲ್ಲಿ ಬರೀ ಅರವತ್ತು ಸಾವಿರ ರೂಪಾಯಿ ಕೊಟ್ಟರೆ, ನಾವು ಹತ್ತು ವರ್ಷದ ಅವಧಿಯಲ್ಲಿ ಎರಡು ಲಕ್ಷ ಚಿಲ್ಲರ್ ಕೋಟಿಗಳನ್ನು ನಿಮ್ಗೆ ದುಡ್ಡು ಕೊಟ್ಟಿದ್ದೀವಿ. ಬೇರೆ ಬೇರೆ ಯೋಜನೆಗಳಲ್ಲಿ ದುಡ್ಡು ಕೊಟ್ಟಿದ್ದೇವೆ, ಬೇರೆ ಬೇರೆ ವಿಚಾರಗಳಲ್ಲಿ ದುಡ್ಡು ಮಾಡಿದ್ದೇವೆ. ನಿಮ್ಗೆ ಏನು ಮಾಡಿಲ್ಲ ರಾಜ್ಯ ಕೇಂದ್ರ ಸರ್ಕಾರ. ನಿಮಗೆ ನೀವು ಕೊಟ್ಟಂಥ ಗ್ಯಾರಂಟಿಗಳು ನಿಮ್ಗೆ ಭಿಕ್ಷೆ ಬೇಡಲಿಕ್ಕೆ ಹಚ್ಚಿದಾವೆ. ಇವತ್ತು ನೀವು ಕೊಟ್ಟಂಥ ಗ್ಯಾರಂಟಿಗಳಿಗೆ ಸಂಪನ್ಮೂಲ ಕ್ರೋಢೀಕರಣ ಇಲ್ಲ ನಿಮಗೆ. ಇವತ್ತು ನೀವು ನಾಟಕ ಮಾಡ್ತಿರೋದು ಎದಕ್ಕೆ? ಎಂ ಪಿ ಚುನಾವಣೆಯಲ್ಲಿ ಬಿ ಜೆ ಪಿ ವಿರುದ್ಧ ಮಾಡಲಿಕ್ಕೆ. ಎರಡನೇ ನಾಟಕ ಬಜೆಟ್ ಗಾತ್ರ ದೊಡ್ಡ ಮಾಡಿದ್ರಿ ನೀವು, ಮೂರು ಲಕ್ಷ ಕೋಟಿ ಬಜೆಟ್ ಗಾತ್ರ ಮಾಡಿದ್ರಿ ನೀವು. ರಾಜ್ಯ ಕೇಂದ್ರ ಸರ್ಕಾರದಿಂದ ಲಕ್ಷಗಟ್ಟಲೆ ಕೋಟಿ ತಗೊಂಡು ಬಜೆಟ್ ಡೆಫಿಷಿಯೇಟ್, ಬಜೆಟ್ಟಿನ ಏನೋ ಡೆಫಿಷಿಯೇಟ್ ಬರ್ತದೆ, ಅದನ್ನೇ ಅಡ್ಜಸ್ಟ್ ಮಾಡುವ ಸಲುವಾಗಿ. ಇಲ್ಲಾಂದ್ರೆ ಈ ಸಲದ ಬಜೆಟ್ ನೀವು ದಿವಾಳಿ ತೆಗಿತೀರಿ. ಈ ಸಲದ ಸಿದ್ದರಾಮಯ್ಯನ ಬಜೆಟ್ ಏನಿದೆ ಇದು ದಿವಾಳಿ ಬಜೆಟ್, ಇದು ಡೆಫಿಷಿಯೇಟ್ ಬಜೆಟ್ ಇದು. ಇದನ್ನ ಮುಚ್ಕೊಳ್ಳೋ ಸಲುವಾಗಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಸ್ಟ್ರೈಕ್ ಮಾಡ್ತೀರಿ, ನರೇಂದ್ರ ಮೋದಿ ಅವರ ಹತ್ರ ಸ್ಟ್ರೈಕ್ ಮಾಡಿ ಕರ್ನಾಟಕದ ಮಾನ ಕಳೆದ್ರಲ್ರಿ. ನಾನು ದೇಶಪಾಂಡೆ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಇದೇ ರೀತಿ ಬಿ ಜೆ ಪಿ ಪಂಚಾಯಿತಿಗಳಿಗೆ ಮಾಡುವಂಥವ್ರಿಗೆ ಅನ್ಯಾಯ ಮಾಡಿದರೆ, ಬಿ ಜೆ ಪಿಯ ಕಾರ್ಯಕರ್ತರಿಗೆ, ಜೆ ಡಿ ಎಸ್ನ ಕಾರ್ಯಕರ್ತರಿಗೆ, ಫಲಾನುಭವಿಗಳಲ್ಲಿ ಅನ್ಯಾಯ ಮಾಡಿದರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನೀವೇನು ದಿಲ್ಲಿ ಒಳಗೆ ಮಾಡಿದ್ರಿ ಅದನ್ನು ನಿಮ್ಮ ಮನೆ ಮುಂದೆ ಮಾಡಬೇಕಾಗ್ತದೆ. ಇದನ್ನು ಲಕ್ಷ್ಯದಲ್ಲಿ ದೇಶಪಾಂಡೆ ಅವರೇ. ಮತ್ತು ದೇಶಪಾಂಡೆ ಅವರು ಎಂಟು ತಿಂಗಳಾಗಿದೆ ಬಂದು, ಏನು ಮಾಡಿದ್ರಿ? ಎರಡು ತಿಂಗಳು ಮಂತ್ರಿ ಪದವಿ ತಗೊಳ್ಳಿಕ್ಕೆ ಹೋದ್ರು, ಎರಡು ತಿಂಗಳು ಸಿಕ್ಕಿಲ್ಲ ಅಂತ ವಿಚಾರದೊಳಗೆ ಹೋದ್ರಿ. ಎರಡು ತಿಂಗಳು ಆಡಳಿತ ಸುಧಾರಣಾ ಆಯೋಗ ಏನಿದೆ ಅದರಲ್ಲಿ ಕರ್ಮ? ಅದಕ್ಕೆ ಯಾಕೆ ಕ್ಯಾಬಿನೆಟ್ ರ್ಯಾಂಕ್ ಬೇಕು? ಏನು ಆಡಳಿತ ಸುಧಾರಣೆ ಮಾಡ್ತಾ ಇದ್ದೀರಿ? ಹಳಿಯಾಳದ ತಹಶೀಲ್ದಾರ್ ಆಫೀಸ್ನಲ್ಲಿ ಏನು ಆಡಳಿತ ಸುಧಾರಣೆ ಮಾಡಿದ್ರಿ? ಎಷ್ಟು ಪೋಸ್ಟ್ ವೇಕೆಂಟ್ ಇದಾವೆ ಗೊತ್ತಿದೆ ನಿಮಗೆ? ಬಿ ಒ ಆಫೀಸ್ನಲ್ಲಿ ಎಷ್ಟು ಟೀಚರ್ ವೇಕೆಂಟ್ ಇದ್ದಾರೆ ಗೊತ್ತಿದೆ? ಪೊಲೀಸ್ ಸ್ಟೇಷನ್ದಲ್ಲಿ ಪೊಲೀಸ್ ಎಷ್ಟು ವೇಕೆಂಟ್ ಇದ್ದಾರೆ ಗೊತ್ತಿದೆ? ಜೋಡಾದಲ್ಲಿ ಏನಿದೆ ಗೊತ್ತಿದೆ? ದಾಂಡೇಲಿಯಲ್ಲಿ ತಾಲೂಕಾ ಪ್ಲೇಸ್ ಕೊಟ್ಟಿದ್ರಿ, ಅಲ್ಲಿ ಏನು ಪರಿಸ್ಥಿತಿ ಇದೆ ಗೊತ್ತಿದೆ ನಿಮಗೆ? ಮತ್ತು ಎದಕ್ಕೆ ಕರ್ಮಕ್ಕೆ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆಗಿದ್ದು ನೀವು? ಯಾವ ಪುರುಷಾರ್ಥಕ್ಕೆ ನಿಮ್ಗೊಂದು ಲೈಟ್ ಹಚ್ಚಿ ಹಿಂದೆ ಮುಂದೆ ಪೊಲೀಸ್ ಗಾಡಿ ಬೇಕಂತೇಳಿ ನಾಚಿಕೆ ಬಿಟ್ಟು ಅದನ್ನ ಆಗಿರಿ ನೀವು? ಇದರಲ್ಲೇ ಎಂಟು ತಿಂಗಳು ತೆಗ್ದಿದ್ದೀರಿ. ಏನು ಕೆಲಸ ಮಾಡಿದ್ರಿ? ಏನೂ ಕೆಲಸ ಮಾಡಿಲ್ಲ. ಎಂಟು ಮೀಟರ್ ರಸ್ತೆ ಮಾಡಿಲ್ಲ. ದೇಶಪಾಂಡೆ ಅವರು ಅಧಿಕಾರಕ್ಕೆ ಬಂದರು, ಒಂದು ಬರಗಾಲದವ್ರಿಗೆ ಪರಿಹಾರ ಇಲ್ಲ. ಇವತ್ತು ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗ್ತಾ ಇದೆ. ಎಷ್ಟು ನಿಮ್ಮ ಆಫೀಸರ್ ಹೋಗಿ ಕುಡಿಯುವ ನೀರಿನ ನೋಡ್ತಾ ಇದ್ದಾರೆ? ಎಷ್ಟೋ ಜನ ಮನೆ ಕಟ್ಟಿ ಮನೆ ಬಿಲ್ ಇಲ್ಲ, ಮನೆ ದುಡ್ಡಿಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇರುವಂಥ ಸರ್ಕಾರ ನೀವು ನಿಮ್ದು ನೋಡ್ಕೊಳ್ಳೋದು ಬಿಟ್ಟು ಹೋಗಿ ಕೇಂದ್ರಕ್ಕೆ ಕೇಳ್ತಾ ಇದ್ದೀರಿ. ಅದಕ್ಕೆ ನಾವು ಇವತ್ತಿನ ದಿನ ನಮಗೆ ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಿದ್ದೀರಿ. ದೇಶಪಾಂಡೆ ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಆ ನೀವು ನಿಜವಾದ ರೀತಿಯಲ್ಲಿ ಅನುದಾನ ಮಾಡಿದ್ದಿದ್ರೆ, ನಿಜವಾದ ಇದ್ರೆ ಅದಕ್ಕೆ ಉತ್ತರ ಕೊಡಿ. ನೇರವಾಗಿ ಮಾಧ್ಯಮದವ್ರಿಗಾದ್ರೂ ಕೊಡಿ ಅಥವಾ ನಮಗಾದ್ರೂ ಕೊಡಿ. ಮತ್ತು ನೀವೇನು ತಾರತಮ್ಯ ಮಾಡ್ತಾ ಇದ್ದೀರಿ? ದೇಶಪಾಂಡೆ ಅವರಿಗೆ ನೆನಪಿಟ್ಕೊಳ್ರಿ. ಇವತ್ತು ನಿಮ್ಗೆ ಹೇಳ್ತಾ ಇದ್ದೇನೆ ನಾನು ಸಾರ್ವಜನಿಕ ವೇದಿಕೆಯ ಮೂಲಕ, ನೀವು ಕೊಡುವಂಥ ಹಿಂದುಳಿದ ವರ್ಗದವರ ಬೋರ್ವೆಲ್ ಇರಲಿ, ಅಂಗವಿಕಲ ಕೊಡುವಂಥದ್ದಿರಲಿ, ಎಸ್ ಸಿ ಎಸ್ ಟಿ ಕೊಡುವಂಥದ್ದಿರಲಿ, ಅಲ್ಲಿ ಬಿ ಜೆ ಪಿಯ ಜನ ಅವಲಂಬ ಇದು ಏನಿದ್ದಾರೆ ಕೇಳ್ತಾ ಇದ್ದಾರೆ, ಅರ್ಜಿ ಹಾಕಿದ್ದಾರೆ, ಜೆ ಡಿ ಎಸ್ ಅರ್ಜಿ ಹಾಕಿದ್ದಾರೆ ಅಂತ ನೀವು ರಿಜೆಕ್ಟ್ ಮಾಡ್ತಾ ಇದ್ದೀರಿ. ಇದನ್ನು ಮೊದಲು ನಿಲ್ಲಿಸಿ. ಯಾಕಂದ್ರೆ ನಿಮ್ಮ ಅಪ್ಪನ ಮನೆ ದುಡ್ಡಲ್ಲ ಅದು, ಸರ್ಕಾರದ ದುಡ್ಡದು. ಅದೇ ರೀತಿ ನಿಮ್ಗೆ ಮತ್ತೊಂದು ಹೇಳ್ತಾ ಇದ್ದೇನೆ, ನಮ್ಮ ಇಪ್ಪತ್ತು ಪಂಚಾಯತಿಗಳ ನಮ್ಮ ಬಿ ಜೆ ಪಿ ಪಂಚಾಯತಿಯವ್ರಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ. ಮದ್ನಳ್ಳಿ ಒಳಗೆ ಪಂಚಾಯತಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಜಾಗ ಕೊಡಿಸ್ತಾ ಇಲ್ಲ. ಮನೆಗಳನ್ನು ನಮ್ಮ ಬಿ ಜೆ ಪಿ ಪಂಚಾಯತಿ ಕಮ್ಮಿ ಕೊಟ್ಟಿದ್ದೀರಿ. ನಮ್ಮ ಬಿ ಜೆ ಪಿಯ ಬೂತ್ಗಳಲ್ಲಿ ಎಲ್ಲಿ ನಾವು ಲೀಡ್ ಆಗಿದ್ದೇವೆ ಅಲ್ಲಿ ನೀವು ಕೆಲಸ ಕಾಮಗಾರಿಗಳನ್ನು ಹಾಕ್ತಾ ಇಲ್ಲ. ಬಂದಂಥ ಜನರಿಗೆ ಬೈಯುವಂಥ ಕೆಲಸ ಮಾಡ್ತಾ ಇದ್ದೀರಿ. ಇದನ್ನು ನೀವು ಸರಿಪಡಿಸಿಕೊಳ್ಳದೆ ಇದ್ದಲ್ಲಿ ಇನ್ನೊಂದು ತಿಂಗಳು ಬಿಟ್ಟು ನೀವೇನು ಮಾಡಿದ್ರಿ ದಿಲ್ಲಿ ಒಳಗೆ ಹೋಗಿ ಅದನ್ನು ನಿಮ್ಮ ಮನೆ ಮುಂದೆ ನಾವು ಮಾಡುವಂಥ ಪರಿಸ್ಥಿತಿ ಬರ್ತದೆ. ಇದಕ್ಕೆ ಅವಕಾಶ ಕೊಡಬೇಡ್ರಿ ಅಂತೇಳಿ ನೇರವಾಗಿ ಶಾಸಕರಿಗೆ ನಾನು ವಾರ್ನಿಂಗ್ ಕೊಡ್ತಾ ಇದ್ದೇನೆ. ಮತ್ತು ಆದಷ್ಟು ಬೇಗ ನಾವು ಕೊಟ್ಟಂಥ ಏನು ಪ್ರಶ್ನೆಗಳಿಗೆ ಉತ್ತರವನ್ನು ಬಹಿರಂಗ ಮಾಧ್ಯಮದವರಿಗೆ ಕೊಟ್ಟು ನಮಗೆ ಕಾಪಿ ಹಾಕಬೇಕು ಅಂತೇಳಿ ಅವರಲ್ಲಿ ಈ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಭವಾನಿ, ಜೈ ಶಿವಾಜಿ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ.